ಈ ಶಾಸಕರಿಂದ ಹೊಂಡಗಳನ್ನೇ ಮುಚ್ಚಲು ಆಗುತ್ತಿಲ್ಲ, ಇನ್ನೇನು ಅಭಿವೃದ್ಧಿ ಮಾಡಲು ಸಾಧ್ಯ ಎಂದು ಸಿದ್ದಾಪುರ ಬಿಜೆಪಿ ಮಂಡಲ ಟೀಕಿಸಿದೆ. ಸಿದ್ದಾಪುರ ಬಿಜೆಪಿ ಮಂಡಲದ ವತಿಯಿಂದ ಸಿದ್ದಾಪುರ ಸೊರಬ ಮುಖ್ಯ ರಸ್ತೆಯ ಹಾಳದಕಟ್ಟಾದ ಕೊಂಡ್ಲಿ ಶ್ರೀ ಮಾರಿಕಾಂಬಾ ದೇವಾಲಯದ ಎದುರು ಹೊಂಡಗಳಲ್ಲಿ ಗಿಡ ನೆಟ್ಟು ರಸ್ತೆ ತಡೆದು ಪ್ರತಿಭಟನೆ ನಡೆಸಲಾಯಿತು. ಸಿದ್ದಾಪುರ ಬಿಜೆಪಿ ತಾಲೂಕಾಧ್ಯಕ್ಷ ತಿಮ್ಮಪ್ಪ ಮಡಿವಾಳ್ ಮಾತನಾಡಿ, ಸ್ಥಳೀಯ ಶಾಸಕ ಭೀಮಣ್ಣ ನಾಯ್ಕ ಅವರು ಇದೇ ರಸ್ತೆಯಲ್ಲಿ ಶಿವಮೊಗ್ಗಕ್ಕೆ ಓಡಾಡುತ್ತಾರೆ. ಅವರಿಗೆ ಕಣ್ಣು ಕಾಣಿಸುತ್ತದೆಯೋ ಇಲ್ಲವೋ ಗೊತ್ತಿಲ್ಲ. ನಿಪ್ಲಿಯಿಂದ ತಾಳಗುಪ್ಪವರೆಗೆ ಶಿವಮೊಗ್ಗ ರಸ್ತೆ ಓಡಾಡುವ ಪರಿಸ್ಥಿತಿಯಲ್ಲಿ ಇಲ್ಲ. ಆದರೆ ಪಕ್ಕದ ಸಾಗರ ತಾಲೂಕಿನ ರಸ್ತೆಗಳು ನೋಡಿ ಇವರಿಗೆ ಬುದ್ಧಿ ಬರಲಿಲ್ವೋ ಏನೋ ಗೊತ್ತಿಲ್ಲ. ರಸ್ತೆಗಳ ನಿರ್ವಹಣೆ ಮಾಡಲು ಇವರ ಹತ್ತಿರ ಆಗುತ್ತಿಲ್ಲ. ಈ ಶಾಸಕರಿಂದ ಬರೇ ಹೊಂಡಗಳನ್ನು ಮುಚ್ಚಲು ಆಗುತ್ತಿಲ್ಲ, ಇನ್ನೇನು ಅಭಿವೃದ್ಧಿ ಮಾಡಲು ಸಾಧ್ಯ? ತಾಲೂಕಿನ ಎಲ್ಲಾ ರಸ್ತೆಯೂ ಇದೇ ರೀತಿ ಇದೆ. ಜನರು ರಸ್ತೆಯಲ್ಲಿನ ಹೊಂಡಗಳಿಂದ ಹೈರಾಣಾಗಿ ಹೋಗಿದ್ದಾರೆ ಎಂದರು.
ಕಾಂಗ್ರೆಸ್ ಏನ್ ಮಾಡ್ತಾ ಇದೆ, ಏನ್ ಮಾಡುತ್ತೆ ಅನ್ನುವಂಥದ್ದು ಈಗಾಗಲೇ ಬಹುತೇಕ ಎಲ್ಲರಿಗೂ ನಿಶ್ಚಯ ಆಗಿದೆ. ಗ್ಯಾರಂಟಿ ಕೊಡ್ತೀನಿ ಅಂದಂತ ಅಂದ್ಕೊಂಡು ಹೇಳ್ಕೊಂಡು ಜನರ ಕಣ್ಣಿಗೆ ಮಣ್ಣು ಹಾಕೊಂಡು ಬಂದಿರುವಂತ ಸರ್ಕಾರ ಇವತ್ತು ಏನ್ ಮಾಡ್ತಿದೆ ಅನ್ನುವಂಥದ್ದು ನಿಮ್ ಕಣ್ಣೆದುರಿ ಇದೆ. ಇದು ಸಿದ್ದಾಪುರ ತಾಲೂಕಿನಲ್ಲಿ ಗುಂಡಿ ಬಿದ್ದಿರೋದ್ರಲ್ಲ, ಬೆಂಗಳೂರಿಂದ ಪ್ರಾರಂಭ ಆಗಿ ಯಾವುದೇ ಒಂದು ಹಳ್ಳಿಗೆ ಹೋದ್ರೂ ಕೂಡ ಇದೇ ಪರಿಸ್ಥಿತಿ. ನಾವು ಮಾರಿಕಾಂಬಾ ದೇವಾಲಯದ ಎದುರು ಯಾಕೆ ಆಯ್ಕೆ ಮಾಡ್ಕೊಂಡ್ವಿ ಅಂದ್ರೆ, ದಸರಾ ಹಬ್ಬ ಬಂದಿದೆ, ನಾವೆಲ್ಲರೂ ಕೂಡ ತಾಯಿ ಮಾರಿಕಾಂಬೆಯ ಜಗನ್ಮಾತೆಯ ಪೂಜೆಗೆ ಅಂತ ಹೇಳ್ಕೊಂಡು ಎಲ್ಲರೂ ಕೂಡ ಓಡಾಡುವಂತ ಸ್ಥಳ. ಈ ಸ್ಥಳದಲ್ಲೂ ಕೂಡ ಗುಂಡಿ ತುಂಬಲಿಕ್ಕೆ ಆಗೋದಿಲ್ಲ ಅಂತ ಹೇಳಿದ್ರೆ ಈ ಸರ್ಕಾರದ ಇಲಾಖೆಯ ಯೋಗ್ಯತೆ ಏನು ಅಂತದ್ದು ಜಗಜ್ಜಾಹೀರಾಗಿದೆ. ಎಷ್ಟು ಜನ ಆಕ್ಸಿಡೆಂಟ್ ಮಾಡ್ಕೊಂಡು ಗುಂಡಿಯಲ್ಲಿ ಬಿದ್ದು ಎದ್ದು ಹೋದ್ರು ಅವ್ರಿಗೆ ಅವರೇ ಎತ್ಕೊಂಡು ಹೋಗ್ತಾರೆ, ಸರ್ಕಾರಿ ಆಸ್ಪತ್ರೆಗಳಿಗೆ ಹೋಗ್ತಾರೆ. ನನಗೆ ಗೊತ್ತಿರೋ ಹಾಗೆ ಸುರೇಶ್ ಅಂಬಿಗ ಎನ್ನುವಂತ ಒಬ್ಬ ಯುವಕ ಕೋರ್ಟ್ ಎದುರಿಗೆ ಬಿದ್ಕೊಂಡು ಕೋಮಾ ಸ್ಥಿತಿಗೆ ಹೋಗ್ಕೊಂಡು ಇವತ್ತಿಗೆ ಮೂರ್ ತಿಂಗಳಾಯ್ತು ಹಾಸಿಗೆ ಮೇಲೆ ಬಿದ್ಕೊಂಡಿದ್ದಾನೆ. ಅವನ ಮನೆ ಖರ್ಚನ್ನ ಭರಿಸೋರು ಯಾರು ಎನ್ನುವಂಥದ್ದು ವಿಷಯ. ಇದು ಒಂದು ಸುರೇಶನ್ ಮನೆ ಕಥೆ ಅಲ್ಲ. ತಾಲೂಕಿನಾದ್ಯಂತ ಎಲ್ಲೆಲ್ಲಿ ಯಾರ್ಯಾರು ಗುಂಡಿಗೆ ಬಿದ್ಕೊಂಡು ಹೋಗಿದಾರೋ ಅವ್ರು ಯಾರು ಇಲಾಖೆಯನ್ನು ಬೈತಾ ಇಲ್ಲ, ಸರ್ಕಾರಕ್ಕೆ ಬೈತಾ ಇಲ್ಲ, ಅವ್ರು ಗ್ರಾಚಾರ ಅನ್ಕೊಂಡು ಅನುಭವಿಸ್ಕೊಂಡು ಹೋಗ್ತಾ ಇದ್ದಾರೆ. ಇದೆಲ್ಲದಕ್ಕೂ ನೇರವಾದ ಹೊಣೆ ಕಾಂಗ್ರೆಸ್ ಸರ್ಕಾರ. ಎರಡ್ ಸಾವಿರ ರೂಪಾಯಿ ಅಕೌಂಟಿಗೆ ಹಾಕ್ತೀವಿ, ಫ್ರೀ ಕರೆಂಟ್ ಕೊಡ್ತೀವಿ ಅನ್ನುವಂಥದ್ದು ಹೇಳ್ಕೊಂಡು ಬಂದಂತ ಸರ್ಕಾರ ಎಷ್ಟು ತಿಂಗಳು ಫ್ರೀ ಕೊಡ್ತೋ ಗೊತ್ತಿಲ್ಲ, ಆದ್ರೆ ಜನರಿಗೆ ಅನುಭವಿಸ್ಲಿಕ್ಕೆ ಹಚ್ಚಿದೆ. ಈ ಕಾರಣದಿಂದ ನಾವು ವಿರೋಧವನ್ನ ಮಾಡ್ತಾ ಇದ್ದೀವಿ ಈ ಮಳೆ ಇದ್ರೂ ಕೂಡ. ಈಗ ಈಗ ನಾವು ಆಗ್ರಹಿಸ್ತಾ ಇರೋದು ಕ್ಷೇತ್ರದ ಶಾಸಕರಿಗೆ ಒಂದೇ, ಇಡೀ ತಾಲೂಕಿನಾದ್ಯಂತ ಬಿದ್ದಂತಹ ಗುಂಡಿಗಳನ್ನ ಮುಚ್ಚಿರಿ ಮೊದ್ಲೇ, ನಂತರ ಅಭಿವೃದ್ಧಿ ಮಾಡೋದ್ ಕಡೆಗೆ. ನೀವು ಸುಮ್ಮನೆ ಇಲಾಖೆಗಳಿಗೆ ಹೋಗ್ಕೊಂಡು ಕೇಳಬೇಕು. ಜೂನ್ ಜುಲೈ ತಿಂಗಳ ತನಕ ಹೋದ ವರ್ಷದ ಮೇಂಟೆನೆನ್ಸ್ ಇರುವಂತದ್ದು ಯಾವ್ದು ರಸ್ತೆಯಲ್ಲೂ ಕೂಡ ರಸ್ತೆ ಸೈಡ್ ಸೌಸಿದ್ದಿಲ್ಲ. ಈ ರಸ್ತೆ ದುರವಸ್ಥೆಗೆ ಕಾರಣ ಸೈಡ್ ಅಡ್ದಂಡೆ ಹೊಡಿತಿದ್ರು ಪ್ರತಿ ವರ್ಷ. ಈ ವರ್ಷ ಒಂದು ಸೈಡ್ ಸಣ್ಣ ಸೈಡ್ ಅಡ್ದಂಡೆ ಹೊಡಿಲಿಲ್ಲ, ಕಾರಣ ರಸ್ತೆ ಮೇಲೆ ನೀರು ಬಂತು.
ಪ್ರತಿಭಟನೆಯಲ್ಲಿ ಗುರುರಾಜ್ ಶಾನ್ಬಾಗ್, ನಂದನ್ ಬೋರ್ಕರ್, ತೋಟಪ್ಪ ನಾಯ್ಕ್, ಎಸ್ಕೆ ಮೇಸ್ತಾ, ಬಿ ವೆಂಕಟೇಶ್, ಸುರೇಶ್ ನಾಯ್ಕ್, ಅಣ್ಣಪ್ಪ ನಾಯ್ಕ್, ರಾಜೇಂದ್ರ ಕಿಂದ್ರಿ ಮತ್ತಿತರರು ಉಪಸ್ಥಿತರಿದ್ದರು. Vismaya news, Siddapura.